ಬೈಲಹೊಂಗಲ ನಗರದ ಶ್ರೀ ಮರಡಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಬೈಲಹೊಂಗಲದ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಕಳೆದ 2 ದಿನದಿಂದ ಬೃಹತ್ ಕೃಷಿ ಮೇಳ ನಡೆಯುತ್ತಿದ್ದು, ಇಂದಿಗೆ ಕೊನೆಯ ದಿನ ಮೂರನೇ ದಿನಕ್ಕೆ ಈ ಕೃಷಿ ಮೇಳ ಕಾಲಿಟ್ಟಿದೆ. ಈ ಕೃಷಿ ಮೇಳದಲ್ಲಿ ಕೀರ್ತಿ ಇಂಡಸ್ಟ್ರೀಸ್ ಪ್ರೈವೇಟ್ ಲಿಮಿಟೆಡ್ ಎಂಬ ಕಂಪನಿಯವರು ಮಳಿಗೆಯನ್ನು ಹಾಕಲಾಗಿತ್ತು. ಈ ಕಂಪನಿಯ ಉದ್ದೇಶವೇನೆಂದರೆ ನೇರವಾಗಿ ರೈತರಿಂದ ಖರೀದಿ ಪ್ರಕ್ರಿಯೆಯಾಗಿದೆ. ಈ ಕಂಪನಿಯು 1970ರಲ್ಲಿ ಪ್ರಾರಂಭವಾಗಿದ್ದು ನೇರವಾಗಿ ರೈತರಿಂದ ಖರೀದಿಸುತ್ತಾರೆ. ತೊಗರಿ, ಸೋಯಾಬೀನ್, ಮೆಕ್ಕೆಜೋಳ, ಗೊಂಜಾಳ ಮತ್ತು ಇನ್ನೂ ಹಲವು ಕೃಷಿ ಉತ್ಪನ್ನಗಳು ರೈತರಿಂದ ನೇರವಾಗಿ ಯೋಗ್ಯ ಬೆಲೆಗೆ ಖರೀದಿಸುತ್ತಾರೆ. ನಿಮಗೆ ಬೇಕಾದ ಎಲ್ಲ ತರಹದ ಉತ್ತಮ ಗುಣಮಟ್ಟದ ರಸಗೊಬ್ಬರ, ಬಿತ್ತನೆ ಬೀಜಗಳು, ಸಾವಯವ ಗೊಬ್ಬರ, ಕೃಷಿ ಸಂಬಂಧಿತ ಸೇವೆಗಳು ದೊರೆಯುತ್ತವೆ. ಈ ಕಂಪನಿಯಲ್ಲಿ ಸಿಗುವ ಸೌಲಭ್ಯವೇನೆಂದರೆ ಕೃಷಿ ಉಪಕರಣಗಳು ಯೋಗ್ಯ ದರದಲ್ಲಿ, ಗೃಹ ಸಾಮಗ್ರಿಗಳು, ಕೃಷಿ ಉತ್ಪನ್ನಗಳ ರಸಗೊಬ್ಬರ ಮತ್ತು ಕೀಟನಾಶಕ ಹಾಗೂ ಬೀಜಗಳು ಸಿಗುತ್ತವೆ. ರುಚಿ ಮತ್ತು ಆರೋಗ್ಯದಿಂದ ಅಡುಗೆ ಮನೆಗಳಿಗೆ ಸೇವೆ ಸಲ್ಲಿಸುತ್ತಿರುವ ಕೀರ್ತಿ ಗೋಲ್ಡ್ ಸೂರ್ಯಕಾಂತಿ ಎಣ್ಣೆ, ಸೋಯಾಬೀನ್ ಎಣ್ಣೆ, ಫಿಲ್ಟರ್ ಮಾಡಿದ ಕಡಲೆ ಎಣ್ಣೆ ಸಿಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಮುಖ್ಯ ಕಚೇರಿ ವಿಜಯಪುರ, ಕೇಂದ್ರ ಕಚೇರಿ ಲಾತೂರ್ ಹಾಗೂ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ನಗರದ GC ಮೆಟ್ಗುಡ್ ಅವರ ಕಾಂಪ್ಲೆಕ್ಸ್, APMC yard, Bailhongal.
ಎಲ್ಲರಿಗೂ ನಮಸ್ಕಾರ. ರೈತ ಬಾಂಧವರಿಗೆ ಕೇಳಿಕೊಳ್ಳೋ ನನ್ನ ಹೆಸರಿಂದ ಪರಮೇಶ್ವರ್ ಅಂತ. ನಾನಿಂದ ಕೀರ್ತಿ ಕಂಪನಿಯ ಕರ್ನಾಟಕ ಸ್ಟೇಟ್ ಹೆಡ್ ಅಂತ ಕೆಲಸ ಮಾಡ್ತಿರೋದು. ರೈತರಿಂದ ಮುಖ್ಯವಾಗಿ ಒಂದು ಕೀರ್ತಿ ಕಂಪನಿ 1970ರಲ್ಲಿ ಪ್ರಾರಂಭ ಆಗಿದ್ದು, ಈ ಕಂಪನಿ ಮೂಲ ಉದ್ದೇಶ ಏನಂದ್ರೆ ರೈತರಿಂದ ಬೆಳೆದ ಮಾಲನ್ನು ನೇರವಾಗಿ ಖರೀದಿ ಮಾಡೋದು. ಈ ಕಂಪನಿಯಿಂದ ಕೇಂದ್ರ ಕಚೇರಿ ಲಾತೂರು. ನಮ್ಮ ಒಟ್ಟಾರೆಯಿಂದ 9 ಫ್ಯಾಕ್ಟ್ರಿಗಳಿದೆ. ಲಾತೂರು, ನಾಂದೇಡ, ಸೋಲಾಪುರ, ಹಿಂಗೋಲಿ ಮತ್ತು MPಯಲ್ಲಿ ಕೊಟ್ಟಿದೆ. ಕರ್ನಾಟಕ ಬಂದು ಕರ್ನಾಟಕದ ಕೇಂದ್ರ ಕಚೇರಿ ಬಿಜಾಪುರ. ಬಿಜಾಪುರದ ನಮ್ಮದು ಫ್ಯಾಕ್ಟ್ರಿ ಇದೆ ಮತ್ತು ವೇರ್ಹೌಸ್ ಸಹ ಇದೆ. ಸೊ ನಾವು ಈ ವರ್ಷದಿಂದ, ಕಳೆದ 2 ವರ್ಷದಿಂದ ಬೈಲಹೊಂಗಲ ಕ್ಷೇತ್ರದಲ್ಲಿ ಸೋಯಾಬೀನಿಂದ ನೇರವಾಗಿ ರೈತರಿಂದ ಪರ್ಚೇಸ್ ಮಾಡ್ತಿದ್ದೀವಿ. ನಾವು ಬೈಲಹೊಂಗಲ ಯಾರ್ಡದಲ್ಲಿಂದ JC ಮೆಟ್ಗುಡ್ ಅವರ ಗೋಡನ್ನಿಂದ ನಾವು ಬಾಡಿಗೆ ರೂಪದಲ್ಲಿ ಅವರಲ್ಲಿದ್ದೀವಿ. ಈ ವರ್ಷ ಸುಮಾರಿಂದ 1500 ರೈತರನ್ನು ನಾವು ಪರ್ಚೇಸ್ ಮಾಡಿದ್ವಿ ಮಟೀರಿಯಲ್. ಜೊತೆಲಿಂದ ಒಂದು 10,000 ಟನ್ನನ್ನು ನೇರವಾಗಿ ಪರ್ಚೇಸ್ ಮಾಡಿದ್ವಿ. ಮತ್ತು ರೈತರಿಗಿಂದ ಒಂದು ಸಂತೋಷದ ಸುದ್ದಿ ಏನಂದ್ರೆ, ಅವ್ರು ತರ್ತಕ್ಕಂಥ ಮಾಲನ್ನು ಅವ್ರ ಎದುರೇ ಚೆಕ್ ಮಾಡಿ ಅವರಿಗಿಂದ ನೇರವಾಗಿ ವರದಿಯನ್ನು ಕೊಡ್ತಿದ್ದೀವಿ. ನಮ್ಮ ಪಾವತಿಯ ಹಣವನ್ನು 24 ತಾಸದಲ್ಲೇ ನೇರವಾಗಿ ರೈತರಿಗೆ ಅಕೌಂಟಿಗೆ ಪೇಮೆಂಟ್ ಆಗ್ತಿದೆ. ಒಂದು. ಎರಡನೇದು ಏನಂದ್ರೆ, ಮಾರುಕಟ್ಟೆಯಲ್ಲಿಂದ ಏರುಪೇರು ಇರ್ತವ, ನೇರವಾಗಿ ರೈತರಿಗಿಂದ ಕ್ವಾಲಿಟಿ ಕ್ವಾಂಟಿಟಿ ಅಂತಂದ್ರೆ ಅವರು ಸುದೀರ್ಣವಾಗಿಂದ ತೆರೆದುಕೊಳ್ಳೋಕ್ಕಿಂತ ಒಂದು ವ್ಯವಸ್ಥೆ ಇದೆ. ನಾನಿಂದ ಮುಖ್ಯವಾಗಿಂದ ಸೋಯಾಬೀನು, ಮೆಕ್ಕೆಜೋಳ, ಕಡಲೆ ಇವೆಲ್ಲನೂ ನೇರವಾಗಿಂದ ರೈತರಿಂದ ಖರೀದಿ ಮಾಡ್ತಿದ್ವಿ. ಸೊ ಅದಕ್ಕಾಗಿಂದ ರೈತ ಬಾಂಧವರು ಇದನ್ನು ಸದುಪಯೋಗ ತೆಗೆದುಕೊಳ್ಬೇಕು. ಮತ್ತು ಇದು ಸಂಬಂಧಪಟ್ಟಂಗಿಂದ ಈ ಒಂದು ಕ್ಷೇತ್ರದಲ್ಲಿ, ಬೈಲಹೊಂಗಲ ಕ್ಷೇತ್ರದಲ್ಲಿ ಸುಮಾರು ಒಂದು 6 ಜನ ಸ್ಟಾಫ್ ಇದ್ದಾವೆ. ಆ 6 ಜನ ಸ್ಟಾಫಿಂದ ರೈತರಿಗೆ ನಿಕಟವಾಗಿ ಸಂಪರ್ಕ ಮಾಡ್ತಾರೆ. ಸೊ ಅವರಿಗಿಂದ 10ರಿಂದ 15 ವಿಲೇಜ್ಗಳನ್ನು ಅವ್ರಿಗೆ ಕೊಟ್ಟಿದ್ದೀವಿ. ಅವರಿಂದ ರೈತರ ಜೊತೆ ಸಂಘಟನೆ ಮಾಡೋದು, ರೈತರ ಜೊತೆ ತಿಳುವಳಿಕೆ ಕೊಡೋದು, ಇವೆಲ್ಲ ವಿಚಾರ ಇದೆ. ಮುಂದೆ ನನ್ನಿಂದ ಕೀರ್ತಿ ಕಂಪನಿ ಬೈಲಹೊಂಗಲ ಒಂದು ಕ್ಷೇತ್ರದಲ್ಲಿ ಏನಿದೆ ಅಂದ್ರೆ ನನ್ನ ಉದ್ದೇಶ ಭಾಳ ಇದೆ. ನೇರವಾಗಿ ರೈತರಿಗೆ ಏನದಕ್ಕಂದ್ರೆ ಅವ್ರ ರಸಗೊಬ್ಬರ, ಕೀಟನಾಶಕ, ಯಂತ್ರೋಪಕರಣಗಳು ಇವೆಂದ ಕಡಿಮೆ ರೇಟದಲ್ಲಿ ನಾನು ಅವ್ರಿಗೆ ಕೊಡೋಕ್ಕಿಂತ ಒಂದು ವ್ಯವಸ್ಥೆ ಮಾಡ್ತಿದ್ದೀನಿ. ಜೊತೆಲಿ ಏನದಂದ್ರೆ ನನ್ನ ಫ್ಯಾಕ್ಟ್ರಿಯಿಂದ ಬರ್ತಕ್ಕಂಥ ಏನು ನಾನು ತೆಗೆದುಕೊಳ್ಳೋ ಸೋಯಾ ತೆಗೆದುಕೊಳ್ತೀನಿ, ಕಡ್ಲಿ ತೆಗೆದುಕೊಳ್ತೀನಿ, ತೊಗರಿ ತೆಗೆದುಕೊಳ್ತೀನಿ. ಅವರಿಗೆ ಮನೆ ಬಳಕೆಗಾಗಿ ಎಣ್ಣೆ ಕೊಡ್ತಿದ್ದೀನಿ, ಆಮೇಲೆ ತೊಗರಿ ಬೇಳೆ ಕೊಡ್ತೀನಿ, ಆಮೇಲೆ ಸಕ್ಕರೆ ಕೊಡ್ತೀನಿ. ಆಮೇಲೆ ಇವೆಲ್ಲ ಕಡಿಮೆ ರೇಟದಲ್ಲಿ ಆ ರೈತರಿಗಿಂದ ನಾನು ಕೊಡ್ಲಿಕ್ಕಿಂತ ವ್ಯವಸ್ಥೆ ಮಾಡ್ತೀನಿ. ಮತ್ತು ಅವ್ರಿಗೆ ಬೇಕಾದಂಥ ಒಂದು ವರ್ಷದಲ್ಲಿಂದ ಬೋನಸ್ ನಾನು ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ. ಮತ್ತು ರೈತರಿಗಿಂದ ಒಂದು ಅವರು ಬೆಳೀತಕ್ಕಂಥ ಭೂಮಿಯಲ್ಲಿ ಏನದಂದ್ರೆ ಮಣ್ಣು ಪರೀಕ್ಷೆ ಉಚಿತವಾಗಿ ನಾನಿಂದ ಮಾಡ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ತೀನಿ. ಜೊತೆಯಲ್ಲಿ ಅಂದ್ರೆ ರೈತರಿಗಿಂದ ನನ್ನಿಂದ ಸವಲತ್ತುಗಳಿಂದ ಭಾಳಷ್ಟಿದೆ. ರೈತರು ನನ್ನ ಉದ್ದೇಶ ಏನಿದೆ, ಇವೆಲ್ಲ ಸವಲತ್ತುಗಳನ್ನ ನೇರವಾಗಿ ರೈತರಿಗೆ ಕೊಡ್ಲಿಕ್ಕಿಂತ ಒಂದು ವ್ಯವಸ್ಥೆ ಮಾಡ್ತೀನಿ. ನನ್ನ ಸೆಂಟರ್ಗಳೇನಿದೆ ಅಂದ್ರೆ ಒಟ್ಟಾರೆ ನನ್ನ ಸೆಂಟರಿಂದ ಗುಲ್ಬರ್ಗ, ಬೀದರ್, ಬೈಲಹೊಂಗಲ್, ಗದಗ್, ನರಗುಂದ್ ಈ ಒಂದು ಕ್ಷೇತ್ರಗಳನ್ನು ಒಂದು ವ್ಯವಸ್ಥಿತವಾಗಿ ರೈತರನ್ನು ಮಾಡ್ತಾರೆ. ಅದೇ ಜೊತೆ ಬಿಜಾಪುರ ಮತ್ತು ಕಾರಜೋಳದಿಂದ ನನ್ನ ಸೆಂಟರ್ಗಳಿದೆ. ಸೊ ಅದಕ್ಕಿಂತ ರೈತರನ್ನು ಹೆಚ್ಚಿನ ಮಟ್ಟಿಗಿಂದ ಸಂಪರ್ಕ ಮಾಡಿ ಅವರಿಂದ ಅದರ ಉಪಯೋಗ ಮಾಡ್ಕೊಳ್ಬೇಕು. ಅದಕ್ಕಿಂತ ಈ ರೈತರ ತೆಗೆದುಕೊಂಡಂಥ ಕೀರ್ತಿ ಕಂಪನಿಯಿಂದ ಉಪಯೋಗ ಮಾಡಬೇಕಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.